ಜಾಣೆ ಚಂದ್ರವಳಿಗೆ ಈಗಿತ್ತಲು ಕಾಣಿಸಿತು ಬಲು ಬೇಸರ, ಕಾಣಿಸಿತು ಬಲು ಬೇಸರ. ಸಾನುರಾಗದೊಳ್ ಅಂಬು ಕ್ರೀಡೆಯ ಆಡಿ ಬಗೆನು, ಸಾನುರಾಗದೊಳ್ ಅಂಬು ಕ್ರೀಡೆಯ ಅಂಬು ಕ್ರೀಡೆಯ ಆಡಿ ಬಗೆನು. ಸಾನುರಾಗದೊಳ್ ಅಂಬು ಕ್ರೀಡೆಯ ಆಡಿ ಬಗೆನು. ಆ
ಸಾಕಪ್ಪ ಸಾಕು, ಸಾಕೋ ಸಾಕು, ಸಾಕಾಗಿ ಹೋಯಿತು ಸ್ವಾಮಿ.
ಏನು?
ನಮ್ಮ ಸಂಸಾರವೇ ಹಾಗೆ, ಕುಳಿತುಕೊಳ್ಳಿಕ್ಕಿಲ್ಲ, ಕುಳಿತದ್ದೇ ತಪ್ಪು ಎನ್ನುವಂತ ಅತ್ತೆ, ನಿಂತುಕೊಂಡ್ರೆ ಯಾಕೆ ನಿಂತಿದ್ದೀಯಾ ಅಂತ ಗದರಿಸುವ ಗಂಡ.
ಹಾ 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 ಹಾ
ಇವರಿಬ್ಬರಲ್ಲಿ ನಾನು ಜೀವನ ಸಾಗಿಸುವುದು ಸಾಕಾಗಿ ಹೋಯಿತು ಅಂತ ಹೇಳಿದ್ದು.
ಹೌದಾ?
ಆದ್ರೂ ಸಂಸಾರವನ್ನು ಸರಿದೂಗಿಸ್ತಾ ಇದ್ದೇನೆ, ಜೀವಿಸ್ತಾ ಇದ್ದೇನೆ.
ಹೇಗೆ?
ಹೇಗೆ?
ಹಾ
ಕುಳಿತರೆ ತಪ್ಪು ಎನ್ನುವಂತ ಅತ್ತೆ ಎದುರಿನಲ್ಲಿ ನಿಂತುಕೊಳ್ಳುವುದು, ನಿಂತರೆ ತಪ್ಪು ಎನ್ನುವಂತ ಗಂಡನ ಎದುರಿನಲ್ಲಿ ಕುಳಿತುಕೊಳ್ಳುವುದು.
ಹಾ ಹಾ
ಹೀಗೆ ಸಂಸಾರವನ್ನು ಸಾಗಿಸುವ ಕಾರಣ ನನ್ನನ್ನು ನೋಡಿ ಆಡುವ ಮಾತೆಲ್ಲ ಹೀಗೆ, ಜಾಣೆ ಜಾಣೆ ಚಂದ್ರಾವಳಿ ಜಾಣೆ ಚಂದ್ರಾವಳಿ ಅಂತ.
ಹಾ ಹಾ ಹಾ
ನಾನು ಯಾರಂತ ಗೊತ್ತಾಯ್ತಾ?
ಯಾರು?
ನಾನಲ್ವ ಚಂದ್ರಾವಳಿ, ರಜಭೂಮಿಯ ಪುಣ್ಯತಮ ದಂಪತಿಗಳಾದ ವೃಷಭಾನು ಮತ್ತು ಕುಲವತಿಯ ಮುದ್ದಿನ ಮಗಳು ನಾನು.
ಓಹ್ ಹಾ ಹ್ಮ್
ಒಂದ್ ಸತ್ಯ ಹೇಳ, ನನ್ನ ಅಮ್ಮನಿಗೆ ನಾನು ಒಬ್ಬಳೇ ಅಲ್ಲ, ನಾವು ಏಳು ಮಂದಿಯು ಹೆಣ್ಣು ಮಕ್ಕಳು ಸ್ವಾಮಿ.
ಹೌದಾ? ಹಾ ಹೌದಪ್ಪ,
ಏನು ಹಾ ಅಂತ ಹೇಳುದು? ಹೆತ್ತ ನನ್ನ ಅಮ್ಮನಿಗೆ ಬೇಸರಿಲ್ಲ, ನಿಮ್ಗೆ ಯಾಕಷ್ಟು ಚಿಂತೆ?
ಒಳ್ಳೇದೇ ಆಯ್ತಪ್ಪ.
ಹೌದು, ಆದ್ರೆ ಏನ್ ಸಮಸ್ಯೆ ಏನು ಗೊತ್ತಾ?
ಹಾ
ಆರು ಮಂದಿಯು ಕೂಡ ಕೃಷ್ಣನ ಜೊತೆ ಓಡಿ ಹೋದದ್ದಲ್ವಾ?
ಹೌದಾ?
ನನ್ನ ಅಕ್ಕಂದಿರು ಆರು ಮಂದಿಯು ಕೃಷ್ಣನ ಜೊತೆ ಓಡಿ ಹೋದ್ರು.
ಹೌದಾ? ಹ್ಮ್
ಕಿರಿಯವಳಾದಂತ ಚಂದ್ರಾವಳಿ ಹಾಗಾಗ್ಬಾರ್ದು ಎನ್ನುವ ಕಾರಣಕ್ಕಾಗಿ, ಹಾಗಾಗ್ಬಾರ್ದು ಅಂತ ನಾನು ಹಾಗೆ ಮಾಡ್ತೇನೆ ಅಂತಲ್ಲ, ಅಪ್ಪಯ್ಯನ ಜಾಗ್ರತೆ.
ಹಾ ಹಾ ಹಾ
ಸಿಂಧೂ ಗ್ರಾಮದ ಊರಗೌಡನಾದಂತ ಚಂದಗೋಪನಿಗೆ ಕೊಟ್ಟು ಮದುವೆ ಮಾಡಿದ್ರು.
ಹಾ
ಮದುವೆಯಾಗಿ ಕೆಲವು ಸಮಯಗಳು ಕಳೆದು ಹೋಯಿತು ಸ್ವಾಮಿ.
ಹಾ ಏನು?
ರೂಢಿಯ ಒಂದು ಮಾತಿಲ್ವಾ, ಹಕ್ಕಿಗೆ ಗೂಡಾಸೆ, ಹೆಣ್ಣಿಗೆ ತವರಾಸೆ.
ಹಾ ಹಾ
ಮದುವೆ ಆದ ಮೇಲೆ ಪ್ರತಿಯೊಂದು ಹೆಣ್ಣು ಮಕ್ಕಳು ಹಾಗೆ ತವರಿನ ನೆನಪಾಗುದು ಸಹಜ ಅಲ್ವಾ?
ಹಾ ಹೌದಪ್ಪ.
ಒಮ್ಮೆ ತವರಿಗೆ ಹೋಗ್ಬೇಕು ಅಂತ ಆಸೆ ಹುಟ್ಟರೆ ತಪ್ಪ, ಹುಟ್ಟಿದ್ರೆ ತಪ್ಪ.
ಹ್ಮ್ ಹ್ಮ್ ಹಾ.
ನನಗೂ ಕೂಡ ಹಾಗೆ ತವರಿಗೆ ಹೋಗ್ಬೇಕು ಅಂತ ಆಸೆ.
ಹಾ.
ಗಂಡನಲ್ಲಿ ಕೇಳಿದ್ರೆ ಸಾಕು, ನಮ್ಮ ಯಜಮಾನ್ರು ಹೇಳುದು ಹೋಗುವುದೇ ಬೇಡ ಅಂತ.
ಹಾ. ಓ.
ಆದ್ರೆ ಮೊನ್ನೆ ದಿನ ಹಾಗಾಗ್ಲಿಲ್ಲ.
ಹಾ.
ನನ್ನ ಅಮ್ಮ ಇಲ್ಲಿಗೆ ಬಂದಿದ್ರು.
ಹಾ.
ಬಂದು ಕೇಳಿದ್ರು ಅಳಿಯನಲ್ಲಿ, ಅಳಿಮಯ್ಯ ಒಂದು ಎರಡು ದಿನದ ಮಟ್ಟಿಗಾದ್ರೂ ಚಂದ್ರಾವಳಿಯನ್ನು ಕಳುಹಿಸಿಕೊಡಬಾರ್ದ, ನಾನು ಮನೆಗೆ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದ್ದ ಅತ್ತೆ ಅಲ್ವಾ, ಬೇಡ ಅಂತ ಹೇಳಲಿಕ್ಕೆ ಇವರಿಗೆ ಸಂಕೋಚ.
ಹಾ. ಹಾ. ಹ್ಮ್. ಹಾ. ಹಾ.
ಹ್ಮ್ ಹ್ಮ್ ಆಗ್ಲಿ, ಹೋಗಿ ಬನ್ನಿ ಹೋಗಿ ಬನ್ನಿ ಅಂತ ಹೇಳಿದ್ರು ನಮ್ಮವರು.
ಹೌದಾ?
ಎಷ್ಟು ಸಂತೋಷ ಆಯ್ತು ಗೊತ್ತಾ?
ಹಾ.
ತವರಿಗೆ ಹೋಗುದಲ್ವಾ, ಬೇಕು ಬೇಕಾದಂತ ಬಟ್ಟೆಗಳನ್ನೆಲ್ಲ ಗಂಟಿಕ್ಕಿಕೊಂಡು ಸಂತೋಷದಿಂದ ನಾನು ನನ್ನ ಅಮ್ಮ ಮನೆಯ ಹೊಸ್ತಿಲನ್ನು ದಾಟುತ್ತೇವೆ.
ಹಾ. ಹಾ.
ನಿಲ್ಲು,
ಹಾಗೆ ಹೇಳಿದ್ಯಾರು?
ನನ್ನವರಾಡಿದ ಮಾತು.
ಓ.
ಯಾಕೆ ನಿಲ್ಲಿಸಿದ್ದು?
ಹಾ.
ಕೃಷ್ಣ ಕೃಷ್ಣನ ಕಣ್ಣ ದೃಷ್ಟಿಗೆ ಕೊಟ್ಟ ಸುದ್ದಿಯ ಕೇಳಿದನಾದೊಡೆ ಹೊಕ್ಕಗೊಡೆನು ಮನೆಯ ಬಾಗಿಲ ಮುಟ್ಟ ಕೂಡಲು ಇವಳನು.
ಓ.
ಆಗ ನನಗೆ ಗೊತ್ತಾದದ್ದು, ತವರಿಗೆ ಹೋಗ್ತೀನಿ ಅಂತ ಹೇಳಿದಾಗ ಬೇಡ ಅಂತ ಹೇಳುವುದು ಯಾಕೆ?
ಹಾ. ಯಾಕೆ?
ಕೃಷ್ಣನ ಮೇಲಿರುವಂತ ಹೆದರಿಕೆ.
ಹಾ.
ಈಗ ಪ್ರಚಾರದಲ್ಲಿದ್ದಾನಂತೆ, ಹೋಗ್ಲಿಕ್ಕಿಲ್ಲಂತೆ ಬರ್ಲಿಕ್ಕಿಲ್ಲಂತೆ, ಮಾರ್ಗದಲ್ಲಿ ಅಡ್ಡ ತಡೆಯುತ್ತಾನಂತೆ.
ಹಾ. ಹಾ.
ಹಾಗಾಗಿ ನನ್ನವರು ಆ ರೀತಿಯಾಗಿ ಆಡಿದ್ರು.
ಹಾ.
ಆಯ್ತು ಸ್ವಾಮಿ ಅಂತ ತವರಿಗೆ ಬಂದೆ.
ಹಾ.
ತವರಿಗೆ ಬಂದು ಮೂರು ದಿನ ಕಳೆಯಿತು ಸ್ವಾಮಿ.
ಹಾ.
ಮನಸ್ಸಿಗೆ ಯಾಕೋ ಬೇಸರಲ್ವಾ?
ಹ್ಮ್.
ಕಾರಣ ಏನು?
ಹಾ.
ಗಂಡನ ಮನೆಯಲ್ಲಾದ್ರೆ ಮಾಡಿ ಮುಗಿಸುವಷ್ಟು ಕೆಲಸ ಇರ್ತದೆ, ಎಷ್ಟು ಕೆಲಸ ಮಾಡಿದ್ರು ಮುಗಿಯಿತು ಅಂತಿಲ್ಲ.
ಓ. ಹಾ.
ಆದ್ರೆ ತವರಿಗೆ ಬಂದ್ರೆ ಸಾಕು, ನನ್ನ ಅಮ್ಮ ಹೇಳುದು, ಬೇಡ ಮಗ ಚಂದ್ರ, ಗಂಡನ ಮನೆಯಲ್ಲಿ ಕೆಲಸ ಮಾಡಿದ್ದೆ ಸಾಕು, ಸ್ವಲ್ಪ ವಿಶ್ರಾಂತಿ ಪಡೆ ಅಂತ.
ಹಾ. ಹಾ. ಓ.
ಮದುವೆ ಆದ್ಮೇಲೆ ಹೆಣ್ಣು ಮಕ್ಕಳು ಆಗಾಗ ಆಗಾಗ ತವರಿಗೆ ಬರುದು ಯಾಕೆ?
ಯಾಕೆ?
ಸ್ವಲ್ಪ ವಿಶ್ರಾಂತಿ ಸಿಗ್ತದೆ ಅಂತ.
ಹಾಗೆ.
ಹಾಗೆ ಅಂತೇಳಿ ಮತ್ತೆ ನಾಳೆ ನಿಮ್ಮ ಹೆಂಡತಿಯನ್ನು ಕಳಿಸದೇ ಇರ್ತೀರಿ ತವರಿಗೆ, ಹೋಗಿ ಬರ್ಲಿ ಪಾಪ.
ಹ್ಮ್. ಹಾ.
ಆಯ್ತು ಅಂತ ನನ್ನ ಅಮ್ಮನಲ್ಲಿ ಹೇಳಿದೆ, ಅಮ್ಮ ನನಗೆ ಬೇಸರ, ಈ ಬೇಸರವನ್ನು ಕಳೆಯಲೋಸ್ಕರ ಸ್ವಲ್ಪ ಹುಲ್ಲುಗಾವಲಿಗೆ ಹೋಗ್ತೇನೆ, ಸುತ್ತಾಡಿ ಬರ್ತೇನೆ ಅಂತ.
ಹಾ. ಹಾ. ಹಾ.
ಆಗ ನನ್ನಮ್ಮ ಏನ್ ಹೇಳಿದ್ ಗೊತ್ತಾ?
ಏನ್ ಹೇಳಿದ್ರು?
ಹೋಗಬೇಡ ಮಗಳೇ, ಕೆಟ್ಟ ಗಂಡಸರಿದ್ದಾರೆ.
ಈ ಕಡೆ ಯಾಕೆ ತೋರಿಸಿದ್ದಂತೆ?
ನೀವು ಗಂಡಸರಲ್ವಾ?
ಕೆಟ್ಟ ಅಲ್ಲ.
ಓ, ಬುದ್ಧಿವಂತರು ನೀವು.
ಹ್ಮ್.
ಗಂಡಸರೆಲ್ಲ ಕೆಟ್ಟವರು ಅಂತಲ್ಲ.
ಮತ್ತೆ?
ಈಗ ನೀವೇ ಹೇಳಿ, ಗಂಡಿನಿಂದ ಹೆಣ್ಣು ಕೆಡುವುದಾ, ಹೆಣ್ಣಿನಿಂದ ಗಂಡು ಕೆಡುವುದಾ?
ಹಾ. ಗಂಡಿನಿಂದ ಹೆಣ್ಣು ಕೆಡುವುದು, ಹೆಣ್ಣಿನಿಂದ ಗಂಡು ಕೆಡುವುದು.
ಯಾರಿಂದ ಯಾರು ಕೆಡುವುದು ಹೇಳಿ? ನೀವೊಂದು ಗಂಡಾಗಿ ಏನು ಉತ್ತರಿಸ್ತೀರಿ?
ಇದಕ್ಕೆ ಉತ್ತರ ಕೊಡೋದು ಬಹಳ ಕಷ್ಟ ಮತ್ತೆ.
ನಿಮ್ಮದೊಂದು ಸ್ವಾಭಿಮಾನದ ಪ್ರಶ್ನೆ. ಗಂಡ ಆದವನಲ್ಲಿ ಕೇಳಿದ್ರೆ ಏನು ಉತ್ತರ ಕೊಡ್ತಾನೆ?
ಹೆಣ್ಣಿನಿಂದ ಗಂಡು ಕೆಡ್ತಾರ, ಹೆಣ್ಣಿನಿಂದ ಗಂಡು ಕೆಡುವುದಂದ್ರೆ ಹಾ ಹಾಗೆ.
ಆ ಸತ್ಯ ನೂರಕ್ಕೆ ನೂರು ಸತ್ಯ. ನಾನು ನನ್ನ ಅಮ್ಮನಲ್ಲಿ ಹಾಗೆ ಹೇಳಿದ್ದು, ಗಂಡಿನಿಂದ ಹೆಣ್ಣು ಕೆಡುವುದಲ್ಲ, ಹೆಣ್ಣಿನಿಂದಲೇ ಗಂಡು ಕೆಡುವುದು ಅಂತ.
ಹ್ಮ್. ಹಾ.
ನೀವೇ ಯೋಚನೆ ಮಾಡಿ, ಹೆಣ್ಣು ಮನೆಯಲ್ಲಿ ಇದ್ದಾಗ ಹೇಗಿರ್ತಾಳೆ, ತಿರುಗಾಟಕ್ಕೆ ಹೋಗುವಾಗ ಹೇಗಾಗ್ತಾಳೆ?
ಹಾ. ಹೇಗೆ?
ಮನೆಯಲ್ಲಿದ್ದಾಗ ನೋಡಬೇಕು ಸ್ವಾಮಿ, ಕೂದಲೆಲ್ಲ ಬಿಚ್ಚಿಕೊಳ್ಳುವುದು, ಕಟ್ಟ ಖಾಲಿ ಆಗಿರುವುದು.
ಹ್ಮ್. ಹಾ.
ಯಾರಾದ್ರೂ ಕುಡಿಲಿಕ್ಕೆ ನೀರು ಕುಡಿ ಅಂತ ಹೇಳಿದ್ರೆ ಅವಳನ್ನು ನೋಡಿ ಹೃದಯಘಾತ ಆಗ್ತದೆ, ಹಾಗಿರ್ತಾಳೆ.
ಹಾ. ಹಾ.
ಅದೇ ಹೆಣ್ಣು ತಿರುಗಾಟಕ್ಕೆ ಹೋಗುವಾಗ ನೋಡಬೇಕು, ಅಯ್ಯೋ ದೇವ್ರೇ, ನನಗೆ ಯಾವ ಸೀರೆ ಬೇಕು, ನನಗೆ ಯಾವ ಕುಪ್ಪಸ ಬೇಕು, ಯಾವ ಆಭರಣ ಬೇಕು, ಮತ್ತೆ ನಮ್ಮ ಮನೇಲಿ ಇಲ್ಲದಿದ್ರು ಪಕ್ಕದ ಮನೆಯವರಲ್ಲಿ ಕಾಡಿ ಬೇಡಿ ತರುದು.
ಹಾ. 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 ಹ್ಮ್. ಹಾ.
ಒಂದು ಕಾರ್ಯಕ್ರಮ ಮುಗಿಸಿ ಬರ್ತೇನೆ ಕೊಡಿ ಅಂತ.
ಹಾ ಹಾ
ಹೀಗೆ ಹೋಗುವಾಗ ಕಾರ್ಯಕ್ರಮಕ್ಕೆ ಹೋಗುವಾಗ ಹೆಣ್ಣು ಮಕ್ಕಳು ಒಬ್ಬರೇ ಹೋಗ್ತಾರ?
ಹಾ
ನಾಲ್ಕಾರು ಜನ ಹೆಣ್ಣು ಮಕ್ಕಳನ್ನು ಕೂಡಿಕೊಳ್ಳುವುದು, ಹೋಗುವ ಚಂದ ನೋಡ್ಬೇಕು.
ಹಾ ಹೇಗೆ?
ದತ್ತ ಬತ್ತ ದತ್ತ ಬತ್ತ ಹೀಗೆ ಹೋಗುತ್ತಾ ಇರ್ತಾರೆ.
ಹಾ
ಮಾರ್ಗ ಮುಂಭಾಗದಲ್ಲಿ ಒಬ್ಬ ಹುಡುಗನನ್ನು ನೋಡ್ಲಿಕ್ಕಿಲ್ಲ.
ಹಾ
ಅವನನ್ನು ನೋಡುದು, ಕಿಸಕ್ಕನೆ ನಗಾಡುದು.
ಹಾ
ಆ ಹುಡುಗನಿಗೆ ಆಶ್ಚರ್ಯ ಆಗ್ತದೆ, ಈ ಹೆಣ್ಣು ಮಕ್ಕಳೆಲ್ಲ ನನ್ನ ನೋಡಿ ಯಾಕೆ ನಗುತ್ತಾರೆ, ಏನೋ ಉಡುಗೆ ತೊಡುಗೆಯಲ್ಲಿ ವ್ಯತ್ಯಾಸ ಆಯ್ತಂತ ಸರಿ ಮಾಡಿಕೊಂಡು ಹೆಣ್ಣು ಮಕ್ಕಳನ್ನು ದಾಟಿ ಮುಂದೆ ಹೋಗುತ್ತಾನೆ.
ಹಾ ಹಾ
ಅಲ್ಲಿಗೆ ಇವರು ಸುಮ್ಮನೆ ಬಿಡುವುದಿಲ್ಲ, ಮತ್ತೆ ಹಿಂತಿರುಗಿ ನೋಡುದು, ಕಿಸಕ್ಕನೆ ನಗಾಡುದು.
ಮತ್ತೆ ಹಾ
ಆಗ ಅವ ಏನ್ ಆಲೋಚನೆ ಮಾಡ್ತಾನೆ, ಇದೇನೋ ತಾಗುವ ಲಕ್ಷಣ ಉಂಟು, ತಾಗಿದ್ರೆ ತಾಗ್ಲಿ ಅಂತ ಹೆಣ್ಣು ಮಕ್ಕಳನ್ನು ಹಿಂಬಾಲಿಸಿ ಹೋಗ್ತಾರೆ.
ಹಾ ಹಾ ಹಾ
ಹೀಗೆ ಹೇಳಿ ತಪ್ಪು ಯಾರದ್ದು?
ಹೆಣ್ಣು ಮಕ್ಕಳದ್ದು.
ಹೆಣ್ಣು ಮಕ್ಕಳದ್ದೇ.
ಹ್ಮ್
ಹಾಗಂತ ಪೂರ್ಣ ಹೆಣ್ಣು ಮಕ್ಕಳು ತಪ್ಪು ಮಾಡುವವರಂತಲ್ಲ, ಕೆಲವೊಂದು ಹೆಣ್ಣು ಮಕ್ಕಳ ವರ್ತನೆ ಗಂಡು ಮಕ್ಕಳ ದಾರಿ ತಪ್ಪಿಸ್ತದೆ ಅಂತ ಆಡಿದ್ದು.
ಮತ್ತೆ ಹಾ ಹಾ
ಇನ್ ಕೆಲವರೆಲ್ಲ ಕೇಳುದುಂಟು, ಏನೇ ಚಂದ್ರಾವಳಿ ಊರಿನ ಹೆಣ್ಣು ಮಕ್ಕಳಿಗೆ ಉಪದೇಶ ಮಾಡ್ತೀಯ, ನೀನ್ಯಾಕೆ ಇಷ್ಟು ಶೃಂಗಾರ ಮಾಡ್ಕೊಂಡಿದ್ದೀಯ ಅಂತ ಕೇಳ್ತಾರೆ.
ಹಾ ಹಾ
ಅವರಿಗಿಷ್ಟೇ ಉತ್ತರ, ತನ್ನ ತನ್ನ ತನಗಿರಲು ಅನ್ಯರ ಸನ್ನೆ ಚೇಷ್ಟೆಗಳೇನ ಮಾಡ್ಪುದು, ನಾವು ಸರಿಯಾಗಿದ್ರೆ ಇನ್ನೊಬ್ರು ಯಾಕೆ ನಮ್ಮನ್ನು ದೂಷಿಸಬೇಕು ಅಂತ ಅಮ್ಮನಲ್ಲಿ ಹೇಳಿದ್ದೇ ಹೇಳಿದ್ದು.
ಹಾ ಹಾ ಹಾ
ಅಮ್ಮನಿಗೆ ಧೈರ್ಯ ಬಂತು, ಇನ್ನು ತಡ ಮಾಡುವುದಲ್ಲ, ಸಖಿಯರನ್ನು ಕೂಡಿಕೊಂಡು ಹುಲ್ಲುಗಾವಲಿಗೆ ಹೊರಟು.
ತದಿಂದ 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 ಎಲ್ಲಿಗನು ಹರಿಯೆಂಬ ಭಯದಲ್ಲಿ ಅಲ್ಲಿಗಲ್ಲಿಗೆ ನೋಟ ನೋಡುತ್ತ
ನೀವು ಈಗ ಬನ್ನಿ, ಹೆದರಬೇಡಿ, ಕೃಷ್ಣ ಇದ್ದಾನೆ.
ಚೆಲುವೆಯರು ನಡೆತಪ್ಪ ಸೊಬಗು, ಚೆಲುವೆಯರು ನಡೆತಪ್ಪ ಸೊಬಗು ಕಂಡ ಅಚ್ಯುತನೋ ಬಳಿಯ ಚಂದ್ರಾವಳಿ ನಿನ್ನನು ಕಾಣ. ಬಳಿದೆ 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 ಚಂದ್ರಾವಳಿ, ಬಳಿದೆ ಚಂದ್ರಾವಳಿ ನಿನ್ನನು ಕಾಣದೆ, ನಿನ್ನನು ಕಾಣದೆ ಕಳವಳಗೊಳ್ಳುತ್ತೀರೋ,
ದೂರ ದೂರ.
ಕಾಣದೆ ಕಳವಳ ಕಳವಳ ಕಳವಳಗೊಳ್ಳುತ್ತಿದ್ದೇನೋ, ಕಾಣದೆ ಕಳವಳ ಕಳವಳಗೊಳ್ಳುತ್ತಿದ್ದೇನೋ. ಜಲಜಾದಂಬವನಿಲ್ಲಿ ಜೋಡುಗೂಡಿಸಿದನು, ಜಲಜಾದಂಬವ ಇಲ್ಲಿ
ಅಯ್ಯೋ ದೇವ್ರೇ,
ಸಂಭವನಿಲ್ಲಿ ಜೋಡುಗೂಡಿಸಿದನು.
ದೂರ.
ಬಲು ದೋಷ ಬಲು ದೋಷ ಬಲು ದೋಷ ಬಲು ದೋಷ ಆಯ್ತಿನ್ನೇನು, ಬಲು ದೋಷ ಆಯ್ತಿನ್ನೇನು.
ನನಗೆ
ಜಲಜ ಸಂಭವನಿಲ್ಲಿ ಜೋಡುಗೂಡಿಸಿದನು. ಬಲು ದೋಷ
ಬಲ್ಲು ದೋಷ
ಬಲು ದೋಷವಾತಿನ್ನೇನೋ. ಫಳಿದೆ ಚಂದ್ರಾವಳಿ ನಿನ್ನನ್ನು ಕಾಣದೆ ಕಳವಳ ಕಳವಳಗೊಳ್ತಿದ್ದೆನು. ಜಲಜ ಸಂಭವನಿದ್ದು ಜೋಡುಗೂಡಿಸಿದನು. ಬಲು ದೋಷವಾಯ್ತಿದ್ದೇನು ಎನಗೆ, ಬಲು ದೋಷವಾಯ್ತಿದ್ದೇನು. ಫಳಿರೆ ಫಳಿರೆ ಫಳಿರೆ.
ಅಡಿರೆ ಬಾಪುರೆ ಕೂತುರೆ ಮಜಬಲರೆ ಕೂತು ಮಜರೆ ಶಹಬ್ಬಾಸ್.
ಎಷ್ಟು ಸಾಕು ಸಾಕು, ಎಷ್ಟು ಚೆನ್ನಾಗಿ ಹೊಗಳ್ತೀಯ ನೀನು.
ಹಾಗೆ
ನೀನು ಇಲ್ಲಿ ನಿಂತು ಹೊಗಳಿದ್ರೆ ಏನು ಪ್ರಯೋಜನ ಇಲ್ಲ ಪುಣ್ಯಾತ್ಮ.
ಮತ್ತೆ
ನೀನು ರಾಜಸ್ಥಾನಕ್ಕೆ ಹೋಗ್ಬೇಕು.
ಎಷ್ಟು ದೂರ?
ಎಲ್ಲಿಗೆ? ರಾಜನ ಆಸ್ಥಾನಕ್ಕೆ ಹೋಗಿ ಹೊಗಳು ಭಟನಾಗಿ ಈ ರೀತಿ ಹೊಗಳಿದ್ದೇ ಹೌದು ಅಂತಾದ್ರೆ ರಾಜ್ಯ ರಾಜ ಸಂತೋಷಗೊಂಡು ಖರ್ಚಿಗೆ ಏನಾದ್ರೂ ಕೊಡ್ತಾನೆ.
ಅದೇ ಹ
ಮತ್ತಿನ್ ದಾರಿಯಲ್ಲಿ ಯಾರು ನಿನಗೇನು ಕೊಡುದಿಲ್ಲ, ಆಯ್ತಾ?
ನಮಗೆ ಖರ್ಚಿಗೆ ತಾಪತ್ರೆಯಾಗಿ ನಾವು ಇಲ್ಲಿ ಹೊಗಳ್ತಾ ಇದ್ದದ್ದಲ್ಲ.
ಮತ್ತೆ
ಒಬ್ಬ ಮಹಾರಾಜನನ್ನ ಕಂಡಾಗ ಹೊಗಳುವಂತ ಹೊಗಳು ಭಟ ನಾನು ಅಂತ ಭಾವಿಸಿದ್ಯಾ?
ಹಾ ಅಂದ್ರೆ
ಸತ್ಯ ಅದ ಅಲ್ವೇ ಅಲ್ಲ. ಒಂದು ಸ್ಫುರದ್ರೂಪಿ ಹೆಣ್ಣೊಬ್ಬಳು ನನ್ನ ಕಣ್ಣೆದುರಿಗೆ ಬಂದು ನಿಂತಾಗ ನನಗ್ ಗೊತ್ತಿಲ್ಲದೆ ಬಂದೋಗು ಶಬ್ದ ಇದೆಲ್ಲ, ಬಳಿರೆ ಬಾಪುರೆ ಪೂತುರೆ ಮಜಬಲರೆ ಪೂತು ಮಜರೆ ಶಾಬಾಸ್.
ಹ್ಮ್ ಹಾ ಓ ಹಾಗಾದ್ರೆ ಹಾಗಾದ್ರೆ ನೀನೀಗ ಹೊಗಳಿದ್ದು ಏ ನನ್ನನ್ನು ನೋಡಿ ನೀನು ಹೊಗಳಬೇಕು ಅಂತಾದ್ರೆ ನನ್ನ ಪರಿಚಯ ನಿನಗಿರ್ಬೇಕಲ್ಲ, ನನ್ನ ಪರಿಚಯ ನಿನಗಿರ್ಬೇಕಲ್ಲ.
ನಿನ್ನ ನಿನ್ನ ಆದ್ರೆ ಎಂತದ ಸುಮ್ಮನೆ ನಿನ್ನ ಪರಿಚಯ, ನಿನ್ನ ಹಿಂದೆ ಮುಂದೆ ಮೇಲೆ ಕೆಳಗೆ ಒಳ.
ಏನು? ಹಾ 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 ಈಗ ನನ್ನ ಹೆಸರೇನು ಹೇಳಿ ನೋಡೋಣ.
ನಿನ್ನ ಹೆಸರ ನಿನ್ನ ಹೆಸರ ಚಂದ್ರಾವಳಿ.
ಹಾ ಹಾ ಏನು ದೇವ್ರೇ, ನಿನಗೆ ನನ್ನ ಹೆಸರು ಗೊತ್ತುಂಟು?
ನಿನ್ನ ಪೂರ್ವಾಪರ ಎಲ್ಲವೂ ಗೊತ್ತುಂಟು. ನಿನ್ನೆಯ ರಾತ್ರಿಯ ಕಾಲದಲ್ಲಿ ಬೊಮ್ಮಾಳ ದೀವಿಗೆಯನ್ನ ಹಿಡಿದು ನಂದಗೋಕುಲವನ್ನ ಪ್ರವೇಶ ಮಾಡಿದವಳು ನೀನು.
ಅಯ್ಯೋ, ನಿನ್ನ ಯೋಚನೆ, ನಿನ್ನ ಬುದ್ಧಿ, ನಿನ್ನ ಕೆಲಸ ಏನು ಅಂತ ನಮಗೊತ್ತಿಲ್ವಾ?
ಏನು?
ಯಾರ ಮನೆಯಲ್ಲಿ ಎಷ್ಟು ಹೆಣ್ಣು ಮಕ್ಕಳಿದ್ದಾರೆ, ಅವ್ರು ಎಲ್ಲಿಗೆ ಹೋಗ್ತಾರೆ, ಎಲ್ಲಿಗೆ ಬರ್ತಾರೆ, ಯಾರ ಮನೆಯಲ್ಲಿ ಎಷ್ಟು ಹಸುಗಳಿವೆ, ಆ ಹಸುಗಳು ಎಷ್ಟು ಕರುಗಳನ್ನು ಹಾಕಿದ್ದಾವೆ, ಇದನ್ನೇ ಲೆಕ್ಕ ಹಾಕದಲ್ವಾ ಓಣಿ ಗೋಪಾಲ ನೀನು?
ಹಾ ಹಾ ನಾವು ಜನಗಣತಿ ಮಾಡುವವರು ಅಲ್ಲ, ಗುಡಿಬಿಡಿಯಲ್ಲಿ ಎಲ್ಲರೂ ಕರೆದಿದ್ದಾರೆ.
ಹಾ
ಪ್ರಾಜ್ಞರು ಪ್ರಜ್ಞಾವಂತರು ನನ್ನನ್ನು ವೇಣುಗೋಪಾಲ ಅಂತಲೇ ಕರೆದಿದ್ದಾರೆ. ನೀ ಯಾವ ಸಾರಿಗೆ ಸೇರ್ತೀನಿ ನಂಗೆ ಗೊತ್ತಿಲ್ಲ.
ಸುಮ್ಮನೆ ನೀನು.
ಅಲ್ಲ.
ಹೆಸರು ವೇಣುಗೋಪಾಲ್.